ನಮಸ್ತೆ, ನೀನು ಹೇಳ್ಬೇಕು, ಶುರು ಮಾಡಿ.
ನಮಸ್ತೆ. ಸೊ ಇವಾಗಷ್ಟೇ Maryade Prashne ಸಿನಿಮಾ ನೋಡ್ಕೊಂಡು ಬಂದಿದ್ದೀವಿ. ಪ್ರತಿಯೊಬ್ಬ ಅಂದರೆ ನಮ್ಮ ಭಾರತದಲ್ಲಿ ಮೆಜಾರಿಟಿ ಫ್ಯಾಮಿಲೀಸ್ ಇರೋದೇ ಮಿಡಲ್ ಕ್ಲಾಸ್ ಫ್ಯಾಮಿಲೀಸು. ನಮ್ಮೆಲ್ಲರ ಪ್ರತಿಯೊಬ್ಬ ಸ್ಟ್ರಗಲ್ನ ತುಂಬ ಅಚ್ಚುಕಟ್ಟಾಗಿ ಸಿನಿಮಾನಲ್ಲಿ ತೋರಿಸಿದ್ದಾರೆ. ಒಂದು ಫ್ರೆಂಡ್ಶಿಪ್ ವ್ಯಾಲ್ಯೂಸ್ ಆಗಿರ್ಬೋದು ಅಥವಾ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆ ಸ್ಟ್ರಗಲ್ಸ್ ಆಗಿರ್ಬೋದು, ಹಾಗೆ ಆ ಎರಡು ಕ್ಲಾಸ್ ಡಿಫ್ರೆನ್ಸು, ಮಿಡಲ್ ಕ್ಲಾಸ್ದು ಮತ್ತು ಫಿನಾನ್ಷಿಯಲಿ ರಿಚ್ ಇರೋವಂಥ ಫ್ಯಾಮ್ಲೀಸ್, ಅವ್ರಿಗಿರೋವಂಥ ಪ್ರಿವಿಲೇಜಸ್ಸು, ದುಡ್ಡಿಂದ ಏನು ಬೇಕಾದರೂ ನಾನು ಸಾಧನೆ ಮಾಡ್ಬೋದು ಅನ್ನೋಂಥ ಒಂದು ಮೂಢತನ, ಇದನ್ನೆಲ್ಲ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆ್ಯಂಡ್ ಎಸ್ಪೆಷಲಿ ಪ್ರತಿ ಸಲ Teju Belavadi ಅವರು ಸ್ಕ್ರೀನ್ ಮೇಲೆ ಬಂದಾಗ ಒಂದು ಫ್ರೆಶ್ ಬ್ರೀಸ್ ಅಂತ ಅನ್ಸುತ್ತೆ. ಅಷ್ಟು ಚಂದವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ತೇಜು. ಆ್ಯಂಡ್ ಅಫ್ಕೋರ್ಸ್ ರಾಕೇಶ್ ಅವ್ರಿಗೆ ಬಹುಶಃ ಇದೊಂದು ಕಮ್ಬ್ಯಾಕ್ ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಅಷ್ಟು ಚಂದ ಅವ್ರು ಆ್ಯಕ್ಟಿಂಗ್ ಮಾಡಿದ್ದಾರೆ. ಎವ್ರಿಬಡಿ ಶೈನ್ ಆಗಲಿ. ಆಮೇಲೆ ಮಧ್ಯದಲ್ಲಿ ನಮ್ಮ ಪ್ರೊಡ್ಯೂಸರ್ ಶ್ವೇತಾ ಅವ್ರದ್ದು ಕಾಣಿಸ್ಕೊಳ್ಳುವಂಥ ಕ್ಯಾಮಿಯೋ ಆಗಿರ್ಬೋದು, ಹಾಗೆ ನಾಗರಾಜ್ ಅವರು ಡಿರೆಕ್ಟರ್ ಅವರು ಕೂಡ ಒಂದು ಕ್ಯಾಮಿಯೋ ಬಂದು ಹೋಗ್ತಾರೆ. ಓವರ್ ಆಲ್ ಒಂದು ಸ್ಟೋರಿ ಬ್ಯೂಟಿಫುಲ್ ಆಗಿ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುವಂಥ ಒಂದು ಕತೆ. ಆ್ಯಂಡ್ ಅದ್ರ ಜೊತೆನಲ್ಲಿ ಹೇಳಕ್ಕೆ ಹೊರಟಿರೋಂಥ ಮೆಸೇಜ್ ಕೂಡ ಅಷ್ಟೇ ಈಗಿನ ಜನ್ರೇಷನ್ಗೆ ತುಂಬ ಆ್ಯಪ್ಟ್ ಅಂತ ಅನ್ಸುತ್ತೆ. ಈ ಪಾರ್ಟಿ ಕಲ್ಚರ್ ಎಲ್ಲ ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ಬಹುಶಃ ತುಂಬ ಆ್ಯಪ್ಟ್ ಅಂತ ಅನ್ಸುತ್ತೆ ಅವ್ರು ಹೇಳಕ್ಕೆ ಹೊರಟಿರೋ ಅಂಥ message. So all the very best Maryade ಪ್ರಶ್ನೆಗೆ. ನೀ ಏನಾದರೂ ಹೇಳಕ್ಕಿದ್ಯಾ?
ಹಾಂ, ಜಸ್ಟ್ ಆ್ಯಡ್ ಟು that, ತುಂಬ ಗ್ರಿಪ್ಪಿಂಗ್ ಆಗಿ ಮಾಡಿದಾಗ ಒಂದು ಕಾಂಟೆಂಟ್ ಸಿನಿಮಾನ ಖಂಡಿತವಾಗ್ಲೂ ಇದನ್ನು ಜನ ನೋಡ್ತಾರೆ ಅಂತೇಳಿ ಅನಿಸುತ್ತೆ. It is not exactly the mass mass movies ಅನ್ನೋದು, ಬಟ್ ಇದು ಖಂಡಿತವಾಗ್ಲೂ ಜನ ನೋಡಬೇಕು, ಆ ಥಿಯೇಟ್ರಲ್ಲಿ ಆ ಪ್ರೆಸೆನ್ಸ್ ಇರಬೇಕು. ಆ್ಯಂಡ್ ಯಾಕೆಂದರೆ ಇದು ನನಗೆ ತುಂಬ ಕನೆಕ್ಟ್ ಆಯಿತು. ಈವನ್ ಫ್ರೆಂಡ್ಶಿಪ್ ಆಗಲಿ, ಫ್ಯಾಮಿಲಿ ವ್ಯಾಲ್ಯೂಸ್ ಆಗಲಿ, ಅಥವಾ ಅದನ್ನು ಆ ಸಣ್ಣ ಸಣ್ಣ ಸಟಲ್ನೆಸ್ಸನ್ನು ತೋರಿಸಿರೋದ್ರಲ್ಲಿ ಡೈರೆಕ್ಟ್ರು ಗೆದ್ದಿದ್ದಾರೆ. ಸೊ ಅಫ್ಕೋರ್ಸ್ ತಾರಾಗಣದ ಬಗ್ಗೆ ನಾನು ಮಾತಾಡೋ ಪ್ರಶ್ನೆನೇ ಇಲ್ಲ, ಯಾಕೆಂದರೆ ಅದು Maryade Prashne. Thank you.
Thank you.
Hello, ಎಲ್ಲರಿಗೂ ನಮಸ್ಕಾರ. ಎಸ್, ಆ್ಯಕ್ಚುಲಿ ನಾನು ರಿವ್ಯೂ ಕೊಡೋಕ್ಕೂ ಮುಂಚೆ ಒಂದು ಹೇಳ್ಬೇಕು. ನಾನು ಮತ್ತು ರಾಖಿ ಇಬ್ರು ಕುತ್ಕೊಂಡು ಡಿಸ್ಕಸ್ ಮಾಡ್ತಿದ್ವಿ. ಈ ಮೂವಿ ನೋಡಿ ಪ್ರೌಡ್ ಫೀಲ್ ಬರುತ್ತೆ ನಿಂಗೆ, ನನ್ನ ಫ್ರೆಂಡ್ ರಾಖಿ ಅಂತ ಹೇಳ್ಕೊಳಕ್ಕೆ ಅಂತ ರಾಖಿ ಹೇಳ್ದ. ಆ್ಯಕ್ಚುಲಿ ಮೂವಿ ನೋಡಾದ್ಮೇಲೆ ಅನಿಸಿದೆ, ನಿಜವಾಗ್ಲೂ ನಂಗೆ ಒಂದು ಪ್ರೌಡ್ ಫೀಲ್ ಬರ್ತಿದೆ. ಆ್ಯಂಡ್ ನಾನು ಈ ಮೂವಿನ ಒಂದೇ ಲೈನಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದರೆ, ಮೂವಿ ಮುಗ್ದಾದ್ಮೇಲೆ ಒಂದು ಲಾಸ್ಟ್ ಲೈನ್ ಬರುತ್ತಲ್ಲ, ಆ ಲೈನ್ ನೋಡೋಕ್ಕೋಸ್ಕರನಾದರೂ ಎಲ್ಲರೂ ಮೂವಿಗೆ ಹೋಗಿ ಆ್ಯಂಡ್ ನಮ್ಮ ನನ್ನ ಬೆಸ್ಟ್ ಫ್ರೆಂಡ್ ರಾಖಿಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. Thank you.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸಾನ್ಯಾ ಅಯ್ಯರ್. ಆಮ್, ಈಗಷ್ಟೇ Maryade Prashne ಸಿನಿಮಾ ನೋಡಿ ಹೊರಗೆ ಬಂದಿದ್ದೀನಿ. ಸಮಾಜ ಶ್ರೇಣೀಕೃತಗೊಂಡಾಗ, ಮುಗ್ಧ ಮನಸ್ಸು ಮನೆತನಗಳು ಚೂರ್ ಚೂರಾಗಿ ಒಡೆದು ಹೋದಾಗ, ಅತಿರೇಕವಾಗಿ ಆಯ್ಕೆಗಳನ್ನ ತಗೊಳ್ಳೋದೇ ಒಂದು ದಾರಿಯಾಗಿ, ಕೊನೆ ದಾರಿಯಾಗಿ ಉಳ್ಕೊಂಡಾಗ ಏನಾಗಬಹುದು, ಏನೆಲ್ಲ ಆಗುತ್ತೆ ಅನ್ನೋದನ್ನ ಒಂದು ಒಳ್ಳೆ ಮನ್ ಒಂಥರ ಮನ ಮುಟ್ಟುವಂತ, ಮನ ಕಲಕುವಂತ ಸಂದೇಶದ ಜೊತೆಗೆ ಅಖಾಡಕ್ಕಿಳ್ದಿದ್ದಾರೆ Maryade Prashne ತಂಡ ಅಂತಾನೆ ಹೇಳ್ಬೋದು. ಈ ಸಿನಿಮಾನ ನಾವೇನಾದ್ರೂ ಸೋಲೋಕೆ ಬಿಟ್ರೆ ಅದು ನಮ್ಮ ಮೇಲಿರೋದು. ಯಾಕಂದ್ರೆ ತಂಡ ಶೇಕಡ ನೂರರಷ್ಟು ಒಂದು ಶಕ್ತಿ ಹಾಕಿ ಒಂದು ಪ್ಯಾಷನೇಟ್ ಆಗಿ ಸಿನಿಮಾನ ಮಾಡಿದ್ದಾರೆ. ಸೊ ದಯವಿಟ್ಟು ಈ ಕನ್ನಡ ಸಿನಿಮಾನ ಸೋಲೋಕೆ ಬಿಡಬೇಡಿ ಅಂತ ನಾನು ಕೇಳ್ಕೊತೀನಿ. ಚಿತ್ರಮಂದಿರಗಳಲ್ಲಿ ಹೋಗಿ ಟಿಕೆಟ್ ತಗೊಂಡು ಸಿನಿಮಾ ನೋಡಿ. ಎರಡೂವರೆ ಗಂಟೆ ಯಾವುದೇ ಮೋಸ ಇಲ್ಲ. ತಾರಾಗಣ ಆಗಿರ್ಲಿ, ಸಂಭಾಷಣೆ ಆಗಿರ್ಲಿ, ಸಾಹಿತ್ಯ ಸಂಗೀತ ಆಗಿರ್ಲಿ, ಪ್ರತಿಯೊಂದು it will move you. ನಿಜವಾಗ್ಲೂ ನನಗೆ ಸಿನಿಮಾ ಮುಗ್ದೋಯ್ತಾ ಅಂತ ಅನ್ಸುತ್ತೆ. ಬಟ್ ಮುಗ್ದೋಗ್ಬೇಕಾದ್ರೆ ನನ್ನದೇ ಆದ ಒಂಥರ ಯೋಚನೆಗಳಲ್ಲಿ ನನ್ನನ್ನು ಮುಳುಗ್ಸತ್ತೆ. ಆ ಥರ ಒಂದು ಸಿನಿಮಾ ಇದು ಅಂತ ಹೇಳ್ಬೋದು. ದಯವಿಟ್ಟು ಕನ್ನಡ ಸಿನಿಮಾನ ಸೋಲಕ್ಕೆ ಬಿಡಬೇಡಿ, ದಯವಿಟ್ಟು ಹೋಗಿ ನೋಡಿ ಅಂತ ಕೇಳ್ಕೊತೀನಿ. ಆ ನನ್ನ ಗೆಳೆಯ ರಾಕಿ, Rakesh adiga, ಅವನ ಸ್ಕ್ರೀನ್ ಪ್ರೆಸೆನ್ಸ್ ಮಾತ್ರ ತುಂಬಾ ಅದ್ಭುತವಾಗಿದೆ. ಪ್ರತಿಯೊಬ್ರು, ಪೂರ್ಣಚಂದ್ರ ಆಗಿರ್ಲಿ ಅಥವಾ ಪ್ರಭು ಮುಂಡ್ಕರ್ ಆಗಿರ್ಲಿ, ಅವರ ನಟನೆಯಿಂದ ನಿಜವಾಗ್ಲೂ ಒಂದು ಹೊಸ ಅಲೆನೇ ಎಬ್ಸಕ್ಕೆ ರೆಡಿ ಆಗಿದ್ದಾರೆ ಅಂತಾನೆ ಹೇಳ್ಬೋದು. It's a very very promising film. ದಯವಿಟ್ಟು ಹೋಗಿ ನೋಡಿ, ಕನ್ನಡ ಸಿನಿಮಾನ ಗೆಲ್ಲಿಸಿ, ಕನ್ನಡನ ಉಳಿಸಿ. Thank you so much.
ಎಲ್ರಿಗೂ ನಮಸ್ಕಾರ. ನನಗೆ ಈ ಈ ಚಲನಚಿತ್ರವನ್ನು ನೋಡಿ ಅನಿಸಿದ್ದು, ಇದರಲ್ಲಿ ಒಂದು ಪ್ರ- ಪ್ರಕಟವಾಗುವ ಒಂದು ಮೌಲ್ಯಾಧಾರಿತ ಒಂದು ಮೆಸೇಜ್ ಅಥವಾ ಒಂದು ಸ್ಲೋಗನ್ ಏನಿರ್ಬೋದು ಅಂದರೆ, ಅದು ಸ್ಕ್ರೀನ್ ಮೇಲೆ ಬರುತ್ತೆ. ನಾನು ಚಿತ್ರದ ಕತೆ ಹೇಳೋದಕ್ಕೆ ಹೋಗೋದಿಲ್ಲ. ಆದರೆ ಅದಕ್ಕಿಂತ ಭಾಳ ದೊಡ್ಡದೇನಿದೆ ಅಂದರೆ, ಈ ಶ್ರಮಿಕ ಜೀವನದಲ್ಲಿ ಒಂದು ಮ- ಮ- ಮಹಾನಗರದಲ್ಲಿ, ಮುಂಬೈಯಲ್ಲಿ, ನಾವು ಮುಂಬೈಯಲ್ಲಿ ಹಿಂದೆ ಇಂಥದ್ದು ಪ್ಯಾರಲಲ್ ಸಿನಿಮಾಲಿ ನೋಡಿದ್ದೀವಿ. ಆ ಥರದ್ದೊಂದು ಈ ಶ್ರಮಿಕ ಜೀವನ ಏನಿರುತ್ತೆ ಒಂದು ನಗರದಲ್ಲಿ, ಅದನ್ನು ಮಾಡೋರಲ್ಲಿ ಒಂದು ಮೌಲ್ಯಾಧಾರಿತ ಬದುಕನ್ನು ಮ- ಕಟ್ಕೋಬೇಕು ಅನ್ನೋದು ಆಸೆ ಇರುತ್ತೆ. ಅಂದರೆ ಈ ಅದರಲ್ಲಿ ನಾವು ಎಷ್ಟೇ ಬಡತನ ಇದ್ದರೂ, ನಮಗೆ ಹಣದ ಕೊರತೆ ಏನೇ ಇದ್ದರೂ, ನಾವು ನಮ್ಮ ಮೌಲ್ಯಗಳನ್ನು ಮರೆತು ನಾವು ಬದುಕು ಮಾಡಬಾರ್ದು. ಏನೇ ಇದ್ರೂ ಕಷ್ಟಪಟ್ಟು ಸಂಪಾದನೆ ಮಾಡಿ ನಮ್ಮ ಕನಸುಗಳನ್ನ ನಾವು ಆ, ನಿಜ ನಿಜ ಮಾಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು ಅನ್ನೋದು ಒಂದು ಒಂದು ಮೆಸೇಜು ಈ ಚಲನಚಿತ್ರದಲ್ಲಿ ಅದು ಭಾಳ ಆಳವಾಗಿ ಅದು ಅಡಗಿದೆ. ಅದು ಕೆಲವು ಸಮಯ ಡೈಲಾಗಲ್ಲಿ ಬರುತ್ತೆ ಮತ್ತು ಕೆಲವು ಸಮಯ ಭಾವನೆಗಳು ಪ್ರಕಟ ಆಗುವ ರೀತಿಯಲ್ಲಿ ಬರುತ್ತೆ.
ನನಗೆ ಬೆಂಗಳೂರಿನಲ್ಲಿ ಬೆಂಗಳೂರಿನ ಬೀದಿಯ ಜೀವನವನ್ನು ಒಂಥರ ಬಿಂಬಿಸುವ ಒಂದು ಚಲನಚಿತ್ರ ಬಂದಿರೋದ್ರ ಬಗ್ಗೆ ನನಗೆ ಭಾಳ ಸಂತೋಷ ಇದೆ. Maryade Prashne ಅನ್ನೋದು ಭಾಳ ದೊಡ್ಡ ದೊಡ್ಡ ಮಾತಾಗಿ ಈ ಈ ಚಿತ್ರಕಥೆಯಲ್ಲಿ ಮೂಡಿ ಬರುತ್ತೆ. ಯಾಕೆಂದರೆ ನಿಜವಾಗ್ಲೂ ಮಿಡಲ್ ಕ್ಲಾಸ್ ಅಂದರೆ ಯಾರು ಅಂದರೆ ನಾವು ಹಣದಿಂದ ಮೆಷರ್ ಮಾಡಬಾರ್ದು. ಮಿಡಲ್ ಕ್ಲಾಸ್ ಮೌಲ್ಯಗಳನ್ನ ಯಾರು ಇಟ್ಕೊಂಡಿರ್ತಾರೋ ಅವರು. ಮಿಡಲ್ ಕ್ಲಾಸ್ ಮೌಲ್ಯ ಅಂದರೆ ಏನಂದರೆ, ಎಷ್ಟೇ ಕಷ್ಟ ಆದರೂ ನಾವು ಕಷ್ಟಪಟ್ಟರೆ ನಮ್ಮ ಬದುಕನ್ನು ವಿದ್ಯೆಯಿಂದಾಗಲಿ ಅಥವಾ ಕೆಲಸದಿಂದಾಗಲಿ ಅಥವಾ ಯುಕ್ತಿಯಿಂದಾಗಲಿ ನಾವು ಚೆನ್ನಾಗಿ ಮಾಡ್ಕೋಬೋದು, ಬದುಕನ್ನು ಹಸನ ಮಾಡಿಕೊಂಡು ನಮ್ಮ ಕನಸುಗಳನ್ನ ನನಸು ಮಾಡ್ಕೋಬೋದು ಅನ್ನೋ ಒಂದು ಮೌಲ್ಯ ಇರುತ್ತೆ. ಅದನ್ನು ಅದನ್ನು ಮಿಡಲ್ ಕ್ಲಾಸ್ ಅಂತ ಹೇಳಬೇಕು. ನಾವು ನಾವು ಬರೀ ಎಷ್ಟು ಹಣ ಬರುತ್ತೆ ಅದರಿಂದ ಅದರ ವರ್ಗೀಕರಣ ಮಾಡಬಾರ್ದು ಅನ್ಸುತ್ತೆ. ಆ ಥರದ ಅರ್ಥ ಬರುವಂಥ ಒಂದು ಕಥಾವಸ್ತು ಈ ಚಲನಚಿತ್ರದಲ್ಲಿ ಇದೆ. ಅದಕ್ಕೆ ಇದನ್ನ ಎಲ್ಲರೂ ನೋಡಬೇಕು ಅಂತ ನಂಗೆ ಅನ್ಸುತ್ತೆ. ನಮಸ್ಕಾರ.
ಹಾಯ್, ಎಲ್ರಿಗೂ ನಮಸ್ಕಾರ. Maryade Prashne ಸಿನಿಮಾ ನೋಡ್ಕೊಂಬಂದೆ ಇವಾಗ. ಸಿನಿಮಾದ ಫಸ್ಟ್ ಅಂದರೆ ಟೈಟ್ಲಿಂದ ಹಿಡ್ಕೊಂಡು ಟ್ರೈಲರ್ ತನಕನೂ ಕ್ಯೂರಿಯಾಸಿಟಿನ ಹೆಚ್ಚಿಸ್ಕೊತಾ ಬಂದಿತ್ತು. ಅಂದರೆ ಸಿನಿಮಾ ನೋಡುವಂಥ ಇಂಟ್ರೆಸ್ಟ್ನ ಹೆಚ್ಚಿಸ್ಕೊತಾ ಬಂದಿತ್ತು. ಸಿನಿಮಾನೂ ಕೂಡ ಹಾಗೆ ಐತಿ. ನೀವು ಪೇಪರ್ನಾಗೆಲ್ಲ ಒಂದು ಸಣ್ಣ ಕಾಲಮ್ನಾಗ ಓದಿರ್ತೀರಿ, ಇಲ್ಲ ಅಂತಂದ್ರೆ ನ್ಯೂಸ್ ಚಾನಲ್ನಾಗ ಬರುವಂಥ ಮುಖ್ಯ ಸುದ್ದಿಯಾಗಿ ಅಲ್ಲದೆ ಒಂದು ಫ್ಲ್ಯಾಶ್ ನ್ಯೂಸ್ನಾಗ ನೋಡಿರ್ತೀರಿ. ಆ ಥರದೊಂದು ಒಂದು ಇನ್ಸಿಡೆಂಟ್ನ ಇಟ್ಕೊಂಡು ಮಿಡಲ್ ಕ್ಲಾಸ್ ಲೈಫ್, ಆ ಬದುಕು, ಬದುಕನ್ನ ಹಸನಾಗಿ ಮಾಡ್ಕೊಳ್ಳಿಕ್ಕೆ ಅವರ ಆಲೋಚನೆಗಳು ಮತ್ತು ಬಾಂಧವ್ಯಗಳು, ಸೊ ಒಟ್ಟಾರೆ ಆ ಮಿಡಲ್ ಕ್ಲಾಸ್ ಲೈಫ್ನ ಚೆನ್ನಾಗಿ ಕಟ್ಕೊಟ್ಟಾರೆ ಅಂತ ಇರುವಂಥ ಚಿಕ್ಕ ಸಮಯದಾಗ, ಎಸ್ಪೆಷಲಿ ಬೆಂಗಳೂರು ಮಿಡಲ್ ಕ್ಲಾಸ್ ಲೈಫ್ನ ಚೆನ್ನಾಗಿ ಕ್ಯಾಪ್ಚರ್ ಮಾಡಿರುವಂಥ ಸಿನಿಮಾಗಳಲ್ಲಿ ಇದು ಒಂದು ಸಿನಿಮಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಸೋಮಯಾಜಿ ಅವ್ರದ್ದು ಒಂದು ಶಾರ್ಟ್ ಫಿಲಮ್ ನೋಡಿದೆ ನಾನು, ಬೆಸ್ಟ್ ಆಕ್ಟರ್ ಅಂತ. ಆವಾಗಲೇ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು, ಇವ್ರು ಚೆನ್ನಾಗಿ ಪಿಕ್ಚರ್ ಮಾಡ್ತಾರೆ ಅಂತ. ಸೊ ಪಿಕ್ಚರ್ ಭಾಳ ಇಷ್ಟ ಆಯ್ತು. ಅವ್ರ ಕೆಲಸ ಒಬ್ರು ಶೈನ್ ಶೆಟ್ಟಿ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಒಳ್ಳೊಳ್ಳೆ ಪರ್ಫಾರ್ಮೆನ್ಸಸ್ ಇದೆ ಈ ಸಿನಿಮಾದಲ್ಲಿ. ಶುರುವಿಂದ ಕೊನೆವರೆಗೂ ನಿಮ್ಮನ್ನ ಹುಕ್ ಮಾಡಿಡುತ್ತೆ ಸಿನಿಮಾ. ದಯವಿಟ್ಟು ಎಲ್ಲರೂ ನೋಡ್ರಿ. ಮರ್ಯಾದೆಗೆ ಅಂಜೋರು, ಮರ್ಯಾದೆಯಿಂದ ಬದುಕೋರು ಎಲ್ಲರೂ ಪಿಕ್ಚರ್ ನೋಡ್ರಿ. ಇಡೀ ತಂಡಕ್ಕೆ, ಪ್ರದೀಪ್ ಅವ್ರಿಗೆ ಮತ್ತು ಎಲ್ಲ ಕಲಾವಿದರಿಗೆ ನನ್ನ ಕಡೆಯಿಂದ ಶುಭಾಶಯಗಳು. Thank you so much.
ಕೊಡ್ತಾ ಇದ್ದೀರಾ ಪಾಪ. ಸೊ ನಮಸ್ಕಾರ, thank you.
ಬನ್ನಿ, ಎಲ್ರು ಎಲ್ಲಿದ್ದಾರೆ? ಕರೀರಿ. ಸು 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 ಎಲ್ಲಿ? ಬನ್ನಿ ಬನ್ನಿ. Rakesh adiga, ರಾಕೇಶ್ ರಾಕೇಶ್ ಬನ್ನಿ ಅಣ್ಣ.
ಹಾ, ಎರಡು ನಿಮಿಷ ಮಾಡ್ತೀನಿ.
ನಾಗರಾಜ್ ಸರ್, ಶೆಟ್ರೆ, ನಾಗರಾಜ್ ಸರ್, ಶೆಟ್ರೆ ಬನ್ನಿ.
ಅಣ್ಣ ಬನ್ನಿ. ಯಾಕೆ ಅಣ್ಣ ಅಣ್ಣ ಝೋನಲ್ಲಿದ್ದಾರೆ.
ಅವ್ರ ಹೈ ಕ್ಲಾಸ್ ಆಗ್ಬಿಟ್ಟಿದ್ದಾರೆ.
ಏ ಝೋನಲ್ಲಿ
ಬನ್ನಿ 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 ಬನ್ನಿ, ಬೇಗ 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 ಬೇಗ.
ಬಾ ಮಗು.
ಅದು ಚಾಮರಾಜ್
ಸೈಡ್ ಬರಪ್ಪ.
ಏನ್ ಏನ್ ಮಾಡ್ಬೇಕು ಬಿಡಿ.
Shweta, Shweta, ಇಲ್ಲಿ ಸ್ವಲ್ಪ ಗ್ಲಾಮರ್
ಓ ಆ
ಏ, ಅವ್ರಿಗೆ ಟೈಮ್
Okay,
portion ಕಡಿಮೆ ಆಗಿದೆ, ಈ ಕಡೆ ಬನ್ನಿ.
ಆಯ್ತಂತೆ, please.
Okay okay.
yes yes yes. ಮೊದಲನೇದಾಗಿ ಎಲ್ಲ ಮಾಧ್ಯಮದವ್ರಿಗೆ ನಮ್ಮ ಎಂಟೈರ್ ತಂಡದ ಪರವಾಗಿ ಧನ್ಯವಾದಗಳು. Thank you so much. ಇವತ್ತು ಹೊರಗಡೆ ಬಂದು ಜನ ಮಾತಾಡ್ತಿರುವಂಥ, ಖುಷಿ ಖುಷಿಯಾಗಿ ಈ ಪ್ರಾಜೆಕ್ಟ್ ಬಗ್ಗೆ ಮಾತಾಡ್ತಿರುವಂಥ ಮಾತುಗಳು ನಮಗೂ ಖುಷಿ ಕೊಟ್ಟಿದೆ. ಒಂದೇ ಒಂದು ರಿಕ್ವೆಸ್ಟು, ಎಲ್ಲರೂ ಸೇರಿ ಮಾಡಿರುವಂಥದ್ದು ಒಂದು ತುಂಬ ಪ್ರಾಮಾಣಿಕ ಪ್ರಯತ್ನ. ಈ ಸಿನಿಮಾ ಗೆಲ್ಲಬೇಕು, ಇಲ್ಲಿರೋ ಪ್ರತಿ ಟೆಕ್ನಿಷಿಯನ್ನು ಗೆಲ್ಲಬೇಕು, ಇಲ್ಲಿರೋ ಪ್ರತಿ ಆ್ಯಕ್ಟ್ರು ಗೆಲ್ಲಬೇಕು ಅನ್ನೋದು ನಮ್ಮ ಆಸೆ. ಆ ಗೆಲುವು ತಾವೆಲ್ಲ ನೋಡಬೇಕು ಅಂತಿದ್ರೆ ಅದೆಲ್ಲ ನೀವು ಬಂದು ಸಿನಿಮಾ ನೋಡಿ ಇನ್ನೊಂದು ಅಷ್ಟು ಜನನ ಸಿನಿಮಾ ಕಳ್ಸಿದ್ರೆ ಡೆಫಿನೆಟ್ಲಿ ಸಾಧ್ಯ ಇದೆ. ಒಂದು ವರ್ಷ ಮುಂಚೆ ಶುರುವಾಗಿದ್ದ ಜರ್ನಿ ನಮ್ ನಮ್ಗೆ ಏನು ಅನ್ಸುತ್ತೋ ಆ ಒಂದು ಈ ಈ ಥರ ಒಂದು ವಿಷನ್ ಇಟ್ಕೊಂಡು ಅದ್ರ ಮೇಲೆ ಎಲ್ಲರೂ ಸೇರಿ ಒಟ್ಟಿಗೆ ಕೆಲಸ ಮಾಡಿದ್ದೀವಿ. ಈ ಸಿನಿಮಾನ ಸಾಕಷ್ಟು ಜನಕ್ಕೆ ರೀಚ್ ಮಾಡಿಸ್ಬೇಕು ಅನ್ನೋದು ನಮ್ಮ ಆಶಯ. ಸೊ Maryade Prashne ಈಗ ನಿಮ್ಮದು. ಹ್ಮ್ ಆ, ಇಲ್ಲ ಸರ್, ಅದು ಟೆಕ್ನಿಕಲಿ ಕೆಲವು ವಿಷಯಗಳಿರುತ್ತೆ. ಅಪ್ಲೋಡಿಂಗು ಡೌನ್ಲೋಡಿಂಗ್ ಅನ್ನುವಂಥದ್ದು ಗೊತ್ತೇ ಇರುತ್ತೆ ನಿಮಗೆ ಅದು ಆ್ಯಕ್ಚುಲಿ. ಸೊ ಅದು ಯಾರು ನಮ್ಮ ಕೈಯಲ್ಲಿಲ್ಲ, ನಿಮ್ಮ ಕೈಯಲ್ಲಿಲ್ಲ. ಸರ್ವರ್ ಅಂತ ಒಂದಿರುತ್ತೆ, ಆ ಸರ್ವರ್ ಕೈ ಕೊಟ್ಟಾಗ ಯಾರು ಅದನ್ನ ಹೆಲ್ಪ್ಲೆಸ್ ಆಗಿದ್ವಿ. ಸೊ ಎಲ್ಲ ಸಾರ್ಟ್ ಔಟ್ ಆಗಿದೆ. ಇಲ್ಲ, ಚಾನ್ಸೇ ಇಲ್ಲ. ನಮ್ಮ ಹೇಮಂತ್ ಅವರು, ನಮ್ಮ ಡಿಸ್ಟ್ರಿಬ್ಯೂಟ್ರು, ಈ ಸಿನಿಮಾನ ನೋಡಿ ನಮ್ಮನ್ನೆಲ್ಲ ಮೆಚ್ಚಿ ಈ ಸಿನಿಮಾನ ಗೆಲ್ಲಿಸ್ಬೇಕು ಅಂತ ನಮಗೊಂದು ಎನರ್ಜಿ ಕೊಡ್ತಿದ್ದಾರೆ. ಆ್ಯಂಡ್ ಇವತ್ತು ಎಲ್ಲ ಕರ್ನಾಟಕದಾದ್ಯಂತ ಆಲ್ಮೋಸ್ಟ್ ಒಂದು ಎಪ್ಪತ್ತೆಂಟರಿಂದ ಎಂಬತ್ತು ಥಿಯೇಟರ್ಗಳಲ್ಲಿ ಆಲ್ರೆಡಿ ಇದ್ದೀವಿ. ಇದೊಂದು ಮೂರ್ನಾಲ್ಕು ದಿನಗಳಲ್ಲಿ ಜನ ನೋಡಿ ಇದನ್ನ ಇಷ್ಟಪಟ್ಟು ಇದು ಇನ್ನೂ ಜಾಸ್ತಿ ಆಗುತ್ತೆ ಅನ್ನೋವಂಥ ಡೆಫಿನೆಟ್ ಕಾನ್ಫಿಡೆನ್ಸ್ನಲ್ಲಿ ಇದೀವಿ.
ನಾಳೆಯಿಂದ ಎಲ್ಲ
ಬನ್ನಿ, ನೀವು ಎಲ್ಲಿ ಬನ್ನಿ ಬನ್ನಿ.
ನಾಳೆಯಿಂದ ಎಲ್ಲ
ಎಸ್ ಸರ್, ಎಸ್ ಸರ್. ಇದು ಮೊದಲನೇ ದಿನ. ಮೊದಲನೇ ದಿನದಲ್ಲಿ ಆಬ್ವಿಯಸ್ಲಿ ಎಲ್ಲ ಸಿನಿಮಾ ತಂಡಗಳಿಗೂ ಕೂಡ ತಮ್ಮದೇ ಆದಂಥ ಒಂದು ಕೆಲವು ಚಾಲೆಂಜಸ್ ಅಂತ ಇರುತ್ತೆ, ಬಟ್ ಅದೆಲ್ಲ ಸಾಲ್ವ್ ಆಗಿದೆ. ಸೊ ಇವತ್ತು ಯಾರ್ಯಾರು ಈ ಸಿನಿಮಾ ನೋಡಿದ್ದಾರೆ, ಹೊರಗಡೆ ಬಂದು ಜನ ನಮ್ಮನ್ನೆಲ್ಲ ಟ್ಯಾಗ್ ಮಾಡಿ ಮಾತಾಡ್ತಿದ್ದಾರೆ, ಅದೆಲ್ಲ ಖುಷಿ ಕೊಟ್ಟಿದೆ. ಆ್ಯಂಡ್ ಕರ್ನಾಟಕದ ಎಲ್ಲ ಕಡೆಗೂ ಇದಿದೆ. ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ಹತ್ತಿರದ ಚಿತ್ರಮಂದಿರ ಯಾವುದು ಅಂತ ಆ, ಏನೋ ಎಲ್ಲ ಆನ್ಲೈನಲ್ಲಿ ಅದನ್ನ ಎಲ್ಲರೂ ಕೂಡ ಶೇರ್ ಮಾಡಿದೀವಿ, ಎಲ್ಲೆಲ್ಲಿ ಥಿಯೇಟರ್ಸ್ ಇದೆ ಅನ್ನೋದು. ಸೊ ಪ್ಲೀಸ್ ಈ ಸಿನಿಮಾ ನೋಡಿ, ಇಷ್ಟ ಆದರೆ ಇನ್ನೊಂದು ಅಷ್ಟು ಜನನ ಥಿಯೇಟರ್ ಕಳಿಸ್ಕೊಡಿ. Thank you, thank you, thank you, thank you,
Thank you. Sorry sorry late ಆಯ್ತು. Good night.
ಶುಭರಾತ್ರಿ.
Late ಆಯ್ತು ಅಂತ.
thank you, thank you so much ಅಣ್ಣ, thank you.
ಎಲ್ರಿಗೂ ನಮಸ್ಕಾರ. ಈಗಷ್ಟೇ ನಾವು Maryade Prashne ನೋಡ್ಕೊಂಡ್ ಬಂದಿದ್ವಿ. ಈ Maryade Prashne ಬಗ್ಗೆ ಮರ್ಯಾದೆಯಿಂದ ಮಾತಾಡಲಿಲ್ಲ ಅಂದ್ರೆ ನಮಗ್ ಮರ್ಯಾದೆ ಇಲ್ಲ ಅಂತ ಆಗ್ಬಿಡುತ್ತೆ. ಹಾಗಾಗಿ ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, Maryade Prashne ತುಂಬಾ ಚೆನ್ನಾಗಿದೆ. ನಾನು ಫಸ್ಟ್ ಏನೋ ಕಾಮಿಕಲ್ ಆಗಿ ಇಟ್ಟಿರ್ಬೇಕು, ಹಂಗೆ ಏನೋ ಸುಮ್ಮನೆ Maryade Prashne ಅಂತ ಇಟ್ಟಿರ್ಬೇಕು ಅಂದ್ಕೊಂಡೆ. ಬಟ್ ಸಿನಿಮಾ ನೋಡಿದ್ಮೇಲೆ ಅನಿಸ್ತು ಇದು ಎಂಥ ಒಂದು ಸೀರಿಯಸ್ ಮೆಸೇಜು ಅಂದ್ರೆ, ಒಂದು ಮಿಡಲ್ ಕ್ಲಾಸ್ ಪವರ್ನ ಎತ್ತಿ ಹಿಡ್ದಿದ್ದಾರೆ, ಸರ್ರಿಗೆ ತೋರಿಸಿದ್ದಾರೆ. ಒಬ್ಬ ಮಿಡಲ್ ಕ್ಲಾಸ್ ವ್ಯಕ್ತಿ ಮನಸ್ಸು ಮಾಡದೆ ಎಂಥ ಕೋಟ್ಯಾಧೀಶ್ವರ ಆದರೂ ಅವನು ಮಣ್ಣು ಮುಕ್ಕಿಸ್ಬೋದು ಅಂತ ಒಂದು ಒಳ್ಳೆ ಮೆಸೇಜ್ ಮುಖಾಂತರ ರಿಯಾಲಿಟಿಯಿಂದ ಸರಳವಾಗಿ ಸುಂದರವಾಗಿ ಅದ್ಭುತವಾದ ಸ್ಟಾರ್ ಕಾಸ್ಟ್ ಇಟ್ಕೊಂಡು ಒಂದು ಒಳ್ಳೆ ನಿರ್ದೇಶನದ ಜೊತೆಗೆ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಸೊ ಸೋಮಿಯಾಜಿ ಆ್ಯಂಡ್ ನಮ್ಮ ಆರ್ ಜೆ ಪ್ರದೀಪ್ಗೆ ಹ್ಯಾಟ್ಸ್ ಆಫ್ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ರಾಕೇಶ್ ನನ್ನ ಒಳ್ಳೆ ಗೆಳೆಯ, ಹಳೆ ಗೆಳೆಯ, ಇಷ್ಟೂ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾನೆ ಅಂತ ನಮ್ಮ ತಾಯಿನೇ ಗೊತ್ತಿರಲಿಲ್ಲ. Rakesh amazing acting. And of course Sunil Rao ಅವರಾಗಿರ್ಬೋದು, ನಮ್ಮ ಪ್ರಭು ಆಗಿರ್ಬೋದು, ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಎರಡು ಅಂತ ಹೇಳ್ದವ್ರೆ ತಪ್ಪಾಗತ್ತೆ. ದಯವಿಟ್ಟು ಈ ಸಿನಿಮಾಗಳನ್ನ ಎಲ್ಲರೂ ಥಿಯೇಟರ್ಗಳಿಗೆ ಬಂದು ನೋಡಿ. You should get that experience. ತುಂಬ ಚೆನ್ನಾಗಿದೆ ಈ ಸಿನಿಮಾ. ಆ್ಯಂಡ್ ಮಿಡಲ್ ಕ್ಲಾಸ್ ಅವ್ರಿಗಂತೂ ಒಂದೊಂದು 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 ಟಚ್ ಆಗುತ್ತೆ, ರಿಲೇಟ್ ಆಗುತ್ತೆ. ಖಂಡಿತ ಎಲ್ಲರೂ ಬನ್ನಿ ಥಿಯೇಟರ್ಗಳಲ್ಲಿ ಒಂದು ಸಿನಿಮಾನ ನೋಡಿ. ಒನ್ಸ್ ಅಗೇನ್ ಮರ್ಯಾದೆ ಪ್ರಶ್ನೆಯ ಎಂಟೈರ್ ಟೀಮ್ಗೆ hats off and kudos brother. ಹಾಂ,
ಮೊದಲನೇದಾಗಿ ಪ್ರೀಮಿಯರ್ ಶೋಗಳಲ್ಲಿ ಡವ್ ಮಾಡ್ತಿಲ್ಲ. ಸೊ ಎಲ್ಲರೂ ಹೇಳ್ತೀರಾ ಆಮೇಲೆ ಪ್ರೀಮಿಯರ್ ಶೋ ಬಂದು ಡವ್ ಮಾಡ್ತಿದ್ದೀರಾ ಅಂತ, ಖಂಡಿತ ಇಲ್ಲ. ಹೇಳ್ತಿರೋಂಥ ಮಾತುಗಳು ನೂರಕ್ಕೆ ನೂರು ಅಕ್ಷರ ಅಕ್ಷರ ನಿಜ. ಒಂದು ಮರ್ಯಾದೆ ಪ್ರಶ್ನೆ ನಮಗೆ ಆರ್ ಜೆ ಪ್ರದೀಪ ತುಂಬಾ ಕ್ಲೋಸ್ ಫ್ರೆಂಡ್, ಅವೆಲ್ಲ ಗೊತ್ತಿರೋಂಥದ್ದು ಗೊತ್ತಿದೆ. ಬಟ್ ಸಖತ್ತಾಗಿ ಮಾಡಿದ್ದಾರೆ. ಯಾಕಂದ್ರೆ ತುಂಬಾ ಜನರ ಶ್ರಮ ಈ ಒಂದು ತಂಡದಲ್ಲಿದೆ. From day one till last ಒಂದು ಪ್ರಮೋಷನ್ ಬರೋವರೆಗೂ we know exactly ಹೇಗೆ ಮಾಡಿದ್ದಾರೆ ಆ ಸಿನಿಮಾನ, ಯಾವ ರೀತಿ ಅಂತ. ಏನೇನು ಅನ್ಕೊಂಡಿದ್ದಾರೋ ಅದು ಅಷ್ಟು ಅಚ್ಚುಕಟ್ಟಾಗಿ ಕರೆಕ್ಟಾಗಿ ತೆರೆ ಮೇಲೆ ಬಂದಿದೆ. ಕೇವಲ ಇರೋದು ಒನ್ ಅವರ್ ಐವತ್ತೆಂಟು ನಿಮಿಷ, ಒಂದು ಗಂಟೆ ಐವತ್ತೆಂಟು ನಿಮಿಷ ಮಾತ್ರ ಇರುವಂಥದ್ದು ಸಿನಿಮಾ. ಸೊ ಅದು ಹೇಗೋಯ್ತು, ಬ್ಲಿಂಕ್ ಆಫ್ ಅನ್ ಐಯಲ್ಲಿ ಈ ಸಿನಿಮಾ ಕಂಪ್ಲೀಟಾಗಿ ಮುಗಿದೋಯ್ತು. We are like wow ಅನ್ನಿಸ್ತು. ಆ್ಯಂಡ್ Rakesh adiga ನಾನು ಜೋಶ್ ಸಿನಿಮಾ ಆದಮೇಲೆ ಒಂಥರ ಅದೇ ಜೋಶನ ಇಲ್ಲಿ ನೋಡಿದ್ದು. ಶೈನ್ ಆಗಿರ್ಬೋದು ಅಥವಾ ಪ್ರಭು ಮುಂಡ್ಕರ್, ಸೊ ಮರ್ಫಿ ಸಿನಿಮಾಲು ಕೂಡ ತುಂಬ ಚೆನ್ನಾಗಿ ಮಾಡಿದ್ರು. This is also really good. And Teju Belavadi ನನಗೆ ಗಂಟು ಮೂಟೆಲಿ ತುಂಬ ಇಷ್ಟ ಆಗಿದ್ದಿದ್ದು. ಸೊ ಇವರೆಲ್ಲರೂ ಒಟ್ಟಿಗೆ ಬಂದಾಗ ಅವ್ರ ಮರ್ಯಾದೆ ಪ್ರಶ್ನೆ ಏನು ಅಂತ ಒಂದು ದೊಡ್ಡ ಕ್ವಶನ್ ಮಾರ್ಕ್ ಇತ್ತು. ನೂರಕ್ಕೆ ನೂರು ಉಳಿಸ್ಕೊಂಡಿದ್ದಾರೆ. It's a fantastic film. So ಶುಕ್ರವಾರ, ಶನಿವಾರ, ಭಾನುವಾರ ತಡ ಮಾಡಬೇಡಿ, ಚಿತ್ರಮಂದಿರಕ್ಕೆ ಬಂದು ನೋಡುವಂಥ ಸಿನಿಮಾ.
ಆಮೇಲೆ ಪ್ರೀಮಿಯರ್ ಸಿನಿಮಾಗೆ ಬಂದ್ರೆ, ಪ್ರೀಮಿಯರ್ ಶೋಗೆ ಬಂದ್ರೆ ಜನ ಸುಳ್ಳು ಹೇಳ್ತಾರೆ, ನೋಡಿದ್ದೀನಲ್ಲ ಚೆನ್ನಾಗಿರುತ್ತೆ ಅಂತಾರೆ ಅಂತ ಅನ್ಕೊಂತೀರಾ. ದಯವಿಟ್ಟು ಸುಳ್ಳದು. ಈ ಸಿನಿಮಾ ಮನಸಾರ ಹೇಳ್ತಾ ಇದೀವಿ, ಖಂಡಿತವಾಗ್ಲೂ ಚೆನ್ನಾಗಿದೆ.
ನಿಜ.
ನೀವು ಥಿಯೇಟ್ರಲ್ಲಿ ನೋಡ್ಬಿಟ್ಟು ಚೆನ್ನಾಗಿಲ್ಲ ಅಂದ್ರೆ ನಮ್ಮ ಇನ್ಸ್ಟಾಗ್ರಾಮು, ವಾಟ್ಸಪ್ಪು ಎಲ್ಲೆಲ್ಲಿದೀವೋ, ಎಲ್ಲೆಲ್ಲಿ ಫೇಸ್ಬುಕ್ಕಲ್ಲಿ ಇದೀವೋ ಕ್ಯಾಕರ್ಸ್ ಉಗಿರಿ, ನಮಗೆ ಬೇಜಾರಿಲ್ಲ. ಚೆನ್ನಾಗಿಲ್ಲ
ಇಬ್ರು ಹ್ಯಾಂಡಲ್ ಸಿಗತ್ತೆ, ಬೇಕಾದ್ರೆ ಹೇಳಿ.
ಉಗಿರ್ರಿ, ಬೇಕಾದ್ರೆ ಮಕ್ಕೋಗಿರಿ. ಏನ್ ನೀವು ಹೇಳಿದ್ರಿ ನೋಡಿದ್ವಿ ಚೆನ್ನಾಗಿಲ್ವಲ್ಲ ಅಂತ ಹಂಗೆ ಹೇಳಕ್ ಸಾಧ್ಯನೇ ಇಲ್ಲ. ನಿಜವಾಗ್ಲೂ ಚೆನ್ನಾಗಿದೆ ನೋಡಿ. ಆ ನೀನ್ ಏನಾದ್ರು ಹೇಳಂಗಿಲ್ಲ ಹೇಳ್ಬೋದು.
ಇಬ್ರು ದೊಡ್ಡವರೆಲ್ಲ ಮಾತಾಡ್ಬಿಟ್ಟಿದ್ದಾರೆ, ನಾನು ಇನ್ನೇನ್ ಮಾತಾಡ್ಲಿ. ಬಟ್ ಇಡೀ ಮರ್ಯಾದೆ ಪ್ರಶ್ನೆ ತಂಡಕ್ಕೆ ಆಲ್ the very best. ಎಲ್ಲರೂ ಅದ್ಭುತವಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಅಂಡ್ ಒಂದು ಫ್ರೆಂಡ್ಸ್ ಬಾಂಡಿಂಗ್ ಏನು ಅಂತ ಈ ಫಿಲಮ್ ಅಲ್ಲಿ ತೋರಿಸಿದ್ದಾರೆ.
ಮೈಕ್ ಮೈಕ್
ಇಲ್ಲಿ ನೋಡಿ, ಇಬ್ರು ಫ್ರೆಂಡ್ಸ್ ಬಂದು ಬೈಟ್ಸ್ ಕೊಡ್ತಿದ್ದಾರೆ. ಸೊ ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಬಂದು ಮರ್ಯಾದೆ ಪ್ರಶ್ನೆ ಮೂವಿನ ನೋಡಿ, ಸೂಪರ್ ಆಗಿದೆ.
ಮೀಡಿಯಲ್ಲಿ ಕಳಕಳಿಯ ಮನವಿ.
ಆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನೋಡಿದ ಸಿನಿಮಾ ತುಂಬ ಖುಷಿ ಕೊಡ್ತು. ಯಾಕಂದರೆ ಮಿಕ್ಸ್ ಆಫ್ ಗುಡ್ ಕಾಂಟೆಂಟ್ ಮತ್ತು ಒಂದು ಟೆಕ್ನಿಕಲಿ ಬ್ಯಾಕ್ಡ್ ಒಳ್ಳೆ ಆ, ಚಿತ್ರೀಕರಣ, ಒಳ್ಳೆ ಒಂದು ಸಂಭಾಷಣೆ, ಅದ್ರ ಜೊತೆ ಸಂಗೀತ, ಇದೆಲ್ಲವನ್ನು ಎರಡೂ ಒಂದು ಬ್ಯಾಲೆನ್ಸ್ಡ್ ಆಗಿ ಇರೋ ಒಂದು ಸಿನಿಮಾ ನನಗೆ Maryade Prashne ಕಾಣಿಸಿದ್ದು. ಎಲ್ಲದಕ್ಕಿಂತ ಹೆಚ್ಚಾಗಿ ಇದರ ಒಂದು ಕಾಸ್ಟ್ ಏನಿದೆ, ಆ, ಪ್ರತಿಯೊಬ್ಬರು ನಟರು they have outperformed their best. ಒಂದೇ ಒಂದು ಲಾಸ್ಟಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ, ಒಳ್ಳೆ ಕನ್ನಡ ಸಿನಿಮಾ, ಕಾಂಟೆಂಟ್ ತುಂಬ ಚೆನ್ನಾಗಿದೆ, ಕತೆ ತುಂಬ ಚೆನ್ನಾಗಿದೆ, ಎಲ್ಲರಿಗೂ ಯಾವುದೋ ಒಂದು ರೀತಿಯಲ್ಲಿ ಟಚ್ ಆಗುವಂಥ ಸಿನಿಮಾ, ಎಲ್ಲರೂ ರಿಲೇಟ್ ಆಗ್ಬೋದು. ಬಂದು ಚಿತ್ರಮಂದಿರದಲ್ಲೇ ಈ ಸಿನಿಮಾನ ನೋಡಿ ಪ್ರೋತ್ಸಾಹಿಸಿ. ಹಸ್ದಿರೋ ಬಟ್ಟೆನಲ್ಲೂ, ಹಸ್ದಿರೋ ಹೊಟ್ಟೆನಲ್ಲೂ, ಹರಿದಿರೋ ಬಟ್ಟೆನಲ್ಲೂ ಒಂದು ಕನಸಿರುತ್ತೆ. ಆ ಕನ್ಸಿಗಿಂತ ಮೀರಿ ಸ್ವಾಭಿಮಾನ ಇರುತ್ತೆ. ಆ ಸ್ವಾಭಿಮಾನಕ್ಕೆ ಇನ್ನೊಂದು ಹೆಸರು Maryade Prashne. Thank you.
ರೆಡಿನಾ? ಎಲ್ರಿಗೂ ನಮಸ್ಕಾರ. ಈಗ ತಾನೇ Maryade Prashne ಅನ್ನೋ ಒಂದು ಚಿತ್ರ ನೋಡ್ಕೊಂಬಂದೆ. ಆ, ನಾಗರಾಜ್ ಸೋಮಯಾಜಿ ಮೊದಲ ನಿರ್ದೇಶನ. ಆ, ಮೇಲ್ವರ್ಗದ ಬಲ ಮತ್ತೆ ಮಧ್ಯಮ ವರ್ಗದ ಬವಣೆ, ಈ ಒಂದು ವರ್ಗ ಸಂಘರ್ಷನ ಅತಿ ಸೂಕ್ಷ್ಮವಾಗಿ ಹೇಳಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಮತ್ತೆ ಶ್ರೀಕಾಂತ್ ವೆಲ್ಲೂರಿ ಅವರ ಡಿ ಒ ಪಿ ಮತ್ತೆ ಇಡೀ ತಂಡದ ಕೆಲಸ ತುಂಬ ಚೆನ್ನಾಗಿದೆ. ಆ, Maryade Prashne ನಮ್ಮ ಶ್ವೇತಾ ಮೇಡಮ್ಮು, ಪ್ರದೀಪು, ನಾಗರಾಜ್ ಸೋಮಯಾಜಿ, ಇನ್ನೊಂದಷ್ಟು ಜನ ಎಲ್ಲ ರೈತರು ತೆಗೆದಿರುವಂಥ ಸಿನಿ ಬೆಳೆ. ಸೊ ನವೆಂಬರ್ನಲ್ಲಿ ಕನ್ನಡಿಗರು ಎಲ್ಲ ಕನ್ನಡಿಗರು ಸೇರಿ ಕನ್ನಡಿಗರಿಗೋಸ್ಕರ ಕೊಟ್ಟಿರುವಂಥ ಚಿತ್ರ. ಸೊ ಖಂಡಿತ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಮತ್ತೆ ಹಾರೈಕೆ ಈ ಚಿತ್ರದ ಮೇಲೆ ಇರಲಿ. ಡೀಸೆಂಟ್ ಬಡ್ಜೆಟಲ್ಲಿ ಮಾಡಿರುವಂಥ ಡೀಸೆಂಟ್ ಚಿತ್ರ. ಸೊ ನಿಮ್ಮೆಲ್ಲರ ಮನಸ್ಸುಗಳು ಮುಟ್ಟುತ್ತೆ ಅಂತ ನಿಮ್ಮೆಲ್ಲರ ಮೂಲಕ ಹೇಳ್ತಾ ಇದ್ದೀನಿ. Thank you.